ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪಡೆದ ಶ್ರೀ ಮಲೆಮಹದೇಶ್ವರ ಬೆಟ್ಟದ ಸಾಲೂರು ಮಠದ ಪೀಠಾಧ್ಯಕ್ಷರಾದ ಪೂಜ್ಯ ಶ್ರೀ ಡಾಕ್ಟರ್ ಶಾಂತ ಮಲ್ಲಿಕಾರ್ಜುನ ಸ್ವಾಮಿರವರಿಗೆ ಕೊಳ್ಳೇಗಾಲ ತಾಲೂಕಿನ ಭಕ್ತರಿಂದ ಪಟ್ಟಣದ ವೆಂಕಟೇಶ್ವರ ಮಹಲ್ನಲ್ಲಿ ಶ್ರೀಗಳ ಮೇಲೆ ಹೂಗಳ ಸುರಿಮಳೆಗೈದು ಅದ್ದೂರಿಯಾಗಿ ಗೌರವ ಸಮರ್ಪಣೆ ಮಾಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ನಂಜುಂಡಸ್ವಾಮಿ, ಮಾಜಿ ಸಚಿವರಾದ ಎನ್ ಮಹೇಶ್, ವಾಟಾಳ್ ಮಠದ ಸ್ವಾಮಿಗಳು, ಸುತ್ತೂರು ಮಠದ ಸ್ವಾಮಿಗಳು, ಸಮಾಜ ಸೇವಕ ನಿಶಾಂತ್, ಮಾನಸ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ದತ್ತೇಶ್, ನಗರಸಭೆಯ ಅಧ್ಯಕ್ಷರಾದ ರೇಖಾ ರಮೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಕಾಣ್ತೇನೆ. ಮಿತಿ ಇರುವುದಿಲ್ಲ ಅಂತಕ್ಕಂಥದ್ದು, ಆಸಕ್ತಿ ಬಹಳ ಮುಖ್ಯ ಎಂಬುದು ಸಾಲೂರು ಮಠದ ಶ್ರೀಗಳಾದಂಥ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಕರ್ನಾಟಕದ ಸಂಸ್ಕೃತ ವಿಶ್ವವಿದ್ಯಾನಿಲಯದಲ್ಲಿ ಡಾಕ್ಟರೇಟ್ ಪದವಿಗೆ ಭಾಜನರಾಗುವ ಮೂಲಕ ಅದನ್ನು ಇವತ್ತು ಸಾಬೀತು ಮಾಡಿದ್ದಾರೆ. ಕಿರಿಯ ವಯಸ್ಸಿನಲ್ಲೇ ಅವರು ಶ್ರೀಮಠದ ಪೀಠವನ್ನು ಅಲಂಕರಿಸುವಂಥ ಅವಕಾಶ ಸುತ್ತೂರು ಶ್ರೀಗಳು, ಇತರ ಶ್ರೀಗಳ ಒಂದು ಆಶೀರ್ವಾದ, ಸಿದ್ಧಗಂಗಾ ಶ್ರೀಗಳ ಒಂದು ಆಶೀರ್ವಾದದಿಂದ ಅವರಿಗೆ ಅವಕಾಶ ಆಗಿ ಅಧಿಕಾರ ವಹಿಸಿಕೊಂಡು ಕೆಲವೇ ತಿಂಗಳಲ್ಲಿ ನಾನು ಕೂಡ ಇರ್ತಕ್ಕಂಥ ನಾನು ಗಮನಿಸಿದ್ದೇನೆ. ಬೆಟ್ಟ ಗುಡ್ಡದ ಕಾಡಿನಲ್ಲಿ ವಾಸ ಮಾಡ್ತಕ್ಕಂಥವ್ರು ಹೆಚ್ಚಾಗಿ ಬರುವಂಥ ಭಕ್ತರುಗಳಲ್ಲಿ ನಾನು ಕಾಣ್ತೇನೆ. ಕೂಡ ಆರಂಭ ಮಾಡಿರ್ತಕ್ಕಂಥದ್ದನ್ನು ನಾವು ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನು ನಾನು ಅವರಿಂದ ತಿಳಿತೇನೆ. ಅಂದರೆ ನಮ್ಮ ಹಳ್ಳಿಗಾಡಿನ ಜನರು ಕೂಡ ಶೈಕ್ಷಣಿಕವಾಗಿ ಈ ಒಂದು ವಿದ್ಯೆಗೆ ಯಾವುದೇ ವಯಸ್ಸಿಲ್ಲ ಅಂತಲ್ಲ, ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಈ ಸಂಸ್ಕೃತವನ್ನು ಬೋಧನೆ ಮಾಡೋ ಮುಖಾಂತರ ಮಾನ್ಯ ಪೂಜ್ಯ ಸ್ವಾಮೀಜಿಯವರಿಗೆ ಸಂಸ್ಕಾರವಂತರಾಗಿ ಬೆಳೀಲಿಕ್ಕೆ ಇವತ್ತು ಅದು ಅವಕಾಶ ಆಗುತ್ತೆ. ಹಾಗಾಗಿ ಶ್ರೀಮಠ ಇವತ್ತು ಸುತ್ತೂರು ಶ್ರೀಮಠ ಇರ್ಬೋದು, ಸಿದ್ಧಗಂಗಾ ಶ್ರೀಮಠ ಇರ್ಬೋದು, ಇವತ್ತು ಹಾಗೆ ಅನೇಕ ಮಠ ಮಾನ್ಯರುಗಳು ಇವತ್ತು ದಿವಸ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡುವ ಮುಖಾಂತರ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸ್ವಾವಲಂಬಿಯ ಬದುಕನ್ನು ಬದುಕಲಿಕ್ಕೆ ಅವರು ದಾರಿದೀಪ ಆಗಿದ್ದಾರೆ ಅನ್ನೋದನ್ನು ನಾನು ಕಾಣ್ತಾ ಇದ್ದೇನೆ. ಆ ರೀತಿಯಲ್ಲಿ ಇವತ್ತು ಸಾಲೂರು ಮಠದ ಶ್ರೀಗಳು ಕೂಡ ಕಿರಿಯ ವಯಸ್ಸಿನಲ್ಲಿ ಸಾಲೂರು ಮಠದ ಹಿರಿಯ ಶ್ರೀಗಳಂಥ ಗುರುಸ್ವಾಮಿಗಳ ಒಂದು ಮಾರ್ಗದರ್ಶನದಲ್ಲಿ, ಆಶೀರ್ವಾದದಿಂದ ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ನಾನು ಕಾಣ್ತಾ ಇದ್ದೇನೆ ಮಾನ್ಯ ಬಂಧುಗಳೇ. ಆದ್ದರಿಂದ ಶ್ರೀಗಳ ರೀತಿಯಲ್ಲಿ ಶಿಕ್ಷಣವನ್ನು ಪಡೆಯಬೇಕು ಎಂಬ ಹಂಬಲ ಗುರು ಹಿರಿಯರ ಮಾರ್ಗದರ್ಶನದೊಂದಿಗೆ ಕಾರ್ಯಸಿದ್ಧಿ ಮಾಡಿ ಕುಂದೂರು ಮಠದ ಪೂಜ್ಯರಾದ ಡಾಕ್ಟರ್ ಶರತ್ಚಂದ್ರ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಇವತ್ತು ಕ್ರಿಯಾಕರ್ಮ ಸಂಬಂಧಿತ ವಿಷಯದಲ್ಲಿ ಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿಯನ್ನು ಪಡೆಯತಕ್ಕಂಥದ್ದು ನಿಜಕ್ಕೂ ಕೂಡ ಅದು ಬಹಳ ಗೌರವಯುತವಾದಂಥ ಒಂದು ವಿಚಾರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಮಾನ್ಯ ಬಂಧುಗಳೇ. ಹಾಗೆ ಮಠದ ಜವಾಬ್ದಾರಿಯನ್ನು ಹೊತ್ತು ಅಭಿವೃದ್ಧಿ ಪಡಿಸುವುದರ ಜೊತೆಗೆ ಅತ್ಯಂತ ಕ್ರಿಯಾಶೀಲಾಗಿ ಭಕ್ತಾದಿಗಳ ನೆಚ್ಚಿನ ಗುರುಗಳಾಗಿ ಇವತ್ತು ಅವರು ಹೊಮ್ಮಿರ್ತಕ್ಕಂಥದ್ದು ನಾನು ಕಾಣ್ತೇನೆ. ಆ ರೀತಿಯಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿರುವ ಶ್ರೀಗಳು ಸರಳ ಸಜ್ಜನಿಕೆ ವಂತರಾಗಿದ್ದು ಸೇವಾ ಕಾರ್ಯ ನಿರತರಾಗಿ ನಾಡಿಗೆ ಇನ್ನಷ್ಟು ಒಳಿತಾಗಲಿ ಎಂದು ನಾನು ಅವರಲ್ಲಿ ಶುಭ ಹಾರೈಸ್ತೇನೆ ಮಾನ್ಯ ಬಂಧುಗಳೇ. ಶಿಕ್ಷಣ.